ಲೋಕಸಭೆ ಸಮರ ಗೆಲ್ಲೋದಕ್ಕೆ ಮೈತ್ರಿ ನಾಯಕರಿಂದ ರಣತಂತ್ರ. ಬಿಜೆಪಿ ಜೆಡಿಎಸ್ ಜಂಟಿ ಸಮನ್ವಯ ಸಭೆಗೆ ಕ್ಷಣಗಣನೆ. ಲೋಕಸಭೆಯ ಸಮರ ಗೆಲ್ಲೋದಕ್ಕೆ ಮೈತ್ರಿ ನಾಯಕರಿಂದ ರಣತಂತ್ರ. ಎಚ್ಡಿಕೆ ವಿಜಯೇಂದ್ರ ನೇತೃತ್ವದಲ್ಲಿ ಜಂಟಿ ಸಮನ್ವಯ ಸಭೆ. ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿನ ಹೋಟೆಲಲ್ಲಿ ಸಭೆ ನಡೆಯುತ್ತೆ. ತಳಮಟ್ಟದ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಚರ್ಚೆ ನಡೆಸಲಾಗುತ್ತೆ. ಪ್ರಚಾರ ಸುಲಭವಾಗಿಸೋದಕ್ಕೆ ಜಂಟಿ ಸಮನ್ವಯ ಸಮಿತಿ ಸಭೆ ಕರೆಯಲಾಗಿದೆ. ಎಚ್ ಡಿ ದೇವೇಗೌಡರು, ಪ್ರಧಾನಿ ನರೇಂದ್ರ ಮೋದಿ, ಬಿಎಸ್ವೈ ಸೇರಿ ಹಿರಿಯ ನಾಯಕರ ಜಂಟಿ ಪ್ರಚಾರದ ಬಗ್ಗೆಯೂ ಕೂಡ ಈ ಸಂದರ್ಭ ಚರ್ಚೆ ನಡೆಸಲಾಗುತ್ತೆ. ಜಂಟಿ ಸಮಾವೇಶಗಳ ರೂಟ್ ಮ್ಯಾಪ್ ಕುರಿತು ನಾಯಕರು ಚರ್ಚೆ ನಡೆಸಲಿದ್ದಾರೆ. ಅಂದ್ರೆ ಯಾವ್ಯಾವ ನಾಯಕರು ಯಾವ್ಯಾವ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಿದ್ರೆ ಸೂಕ್ತ ಅನ್ನೋದರ ನಿಟ್ಟಿನಲ್ಲಿ. ಇನ್ನು ಮೈತ್ರಿಕೂಟದ ಜಂಟಿ ಸಮನ್ವಯ ಸಭೆಯಲ್ಲಿ ಚರ್ಚಿಸಿ ನಿರ್ಧಾರಕ್ಕೆ ಬರಲಾಗುತ್ತೆ. ಕಾಂಗ್ರೆಸ್ ಜೊತೆಗೆ ಜೆಡಿಎಸ್ ಮೈತ್ರಿಯ ತಪ್ಪುಗಳು ಮತ್ತೆ ಮರುಕಳಿಸದಂತೆ ಎಚ್ಚರಿಕೆ ಕೂಡ ವಹಿಸಲಾಗುತ್ತೆ. ಎರಡೂ ಪಕ್ಷಗಳ ಕಾರ್ಯಕರ್ತರ ಜೊತೆಗೆ ಪ್ರಚಾರದ ಬಗ್ಗೆ ಮನವರಿಕೆ ಮಾಡಿಕೊಡಲಾಗುತ್ತೆ. ತಳಮಟ್ಟದ ಕಾರ್ಯಕರ್ತರಿಂದ ಪರಸ್ಪರ ಮತಗಳನ್ನ ಜಂಟಿ ಸಮಾವೇಶಗಳನ್ನ ನಡೆಸೋದಿಕ್ಕೆ ನಾಳೆಯೇ ಯೋಜನೆ ತಯಾರಿ ಮಾಡಲಾಗ್ತಾ ಇದ್ದು, ಜೆಡಿಎಸ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಬಿಜೆಪಿಯಲ್ಲಿ ಸ್ಥಳೀಯ ಮುಖಂಡರಲ್ಲಿರುವಂತಹ ಗೊಂದಲವನ್ನ ಬಗೆಹರಿಸುವ ನಿಟ್ಟಿನಲ್ಲೂ ಕೂಡ ಈ ಸಭೆ ಮಹತ್ವ ಪಡ್ಕೊಂಡಿದೆ. ಆತಂಕ ನಿವಾರಿಸುವ ಬಗ್ಗೆಯೂ ಸಭೆಯಲ್ಲಿ ಸಮಾಲೋಚನೆ ನಡೆಸಲಾಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಈ ಸಮನ್ವಯ ಸಭೆ ನಡೆಯುತ್ತೆ. ಇನ್ನು ತಳಮಟ್ಟದ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಚರ್ಚೆ ನಡೆಸಲಾಗುತ್ತೆ. ಇಲ್ಲಿ ಪ್ರಮುಖವಾಗಿ ಜೆಡಿಎಸ್ ಮತ್ತೆ ಬಿಜೆಪಿ ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತಾ ಇರುವ ಕಾರಣಕ್ಕಾಗಿ ಈ ಸಮನ್ವಯ ಬಹಳ ಮುಖ್ಯ ಆಗುತ್ತೆ. ಈ ಹಿಂದೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡ ಸಂದರ್ಭ ಜೆಡಿಎಸ್ ತೀವ್ರ ಪೆಟ್ಟು ಅನುಭವಿಸಿತ್ತು. ಆ ರೀತಿಯ ಒಂದು ತಪ್ಪುಗಳು ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಇಲ್ಲಿ ಬಿಜೆಪಿ ಜೊತೆಗೆ ಯಾವುದೇ ರೀತಿಯ ಗೊಂದಲ ಇರಬಾರ್ದು ಅಂತ ಈ ಒಂದು ಸಭೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಸಕ್ಕರೆ ನಾಡು ಮಂಡ್ಯದಲ್ಲಿ ಅಸಲಿ ಪಾಲಿಟಿಕ್ಸ್ ಶುರುವಾಗಿದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಅಸಲಿ ಪಾಲಿಟಿಕ್ಸ್ ಶುರು. ಎಚ್ಡಿಕೆ ಸ್ಪರ್ಧೆಯಿಂದ ಮಂಡ್ಯ ಕ್ಷೇತ್ರ ಈಗ ರಣಕಣವಾಗಿದೆ. ಹಳೆ ದೋಸ್ತಿಗಳ ಕಾಳಗಕ್ಕೆ ಮಂಡ್ಯ ವೇದಿಕೆಯಾಗಿದೆ. ಹೆಸರಿಗಷ್ಟೇ ಕುಮಾರಸ್ವಾಮಿ ಸ್ಟಾರ್ ಚಂದ್ರು ಸ್ಪರ್ಧೆ. ಅಸಲಿಗೆ ಇದು ಇರೋದು ಸ್ಟಾರ್ ಚಂದ್ರು ಬದಲಿಗೆ ಚಲುವರಾಯಸ್ವಾಮಿ ಅವರ ಹೆಸರೇ ಕೇಳಿ ಬರ್ತಾ ಇರೋದು. ಅಸಲಿಗೆ ಕುಮಾರಸ್ವಾಮಿ ಚಲುವರಾಯಸ್ವಾಮಿ ಸ್ಪರ್ಧೆ ಇದು. ಚಲುವರಾಯಸ್ವಾಮಿ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ ಎಚ್ ಡಿ ಕೆನೇ ಅಲ್ಲಿಗೆ ಎಂಟ್ರಿ ಆಗಿರೋದು. ಐದು ವರ್ಷಗಳಿಂದ ನಡೆದಂತಹ ಎಲ್ಲಾ ಚುನಾವಣೆಯಲ್ಲೂ ಕೂಡ ಚಲುವರಾಯಸ್ವಾಮಿ ಮೇಲುಗೈ ಸಾಧಿಸಿದ್ರು. ಇನ್ನು ಚಲುವರಾಯಸ್ವಾಮಿ ತಂತ್ರಗಾರಿಕೆಯಿಂದಾಗಿ ನಿರಂತರ ಗೆಲುವು ಸಿಕ್ಕಿತ್ತು ಆ ಭಾಗದಲ್ಲಿ ಐದು ವರ್ಷಗಳಿಂದಲೂ ಕೂಡ. ಕಾಂಗ್ರೆಸ್ ಸೋಲಿಸುವ ಮೂಲಕ ಸಡ್ಡು ಹೊಡೆಯೋದಕ್ಕೆ ಈಗ H D K master plan ಮಾಡ್ಕೊಂಡಿದ್ದಾರೆ. ಇನ್ನು ಇಲ್ಲಿ ಕುಮಾರಸ್ವಾಮಿ ಅವರ ತಂತ್ರಕ್ಕೆ ಚಲುವರಾಯಸ್ವಾಮಿ ಪ್ರತಿತಂತ್ರ ಹೂಡೋದು ಕೂಡ ಪಕ್ಕ. ಎಚ್ ಡಿ ಕೆ ಸೋಲಿಸಿ ಮಂಡ್ಯದಲ್ಲಿ ಜೆಡಿಎಸ್ ಬಲವನ್ನ ಕುಗ್ಗಿಸುವಂತಹ ಪ್ಲಾನ್ ಚಲುವರಾಯಸ್ವಾಮಿಯಿಂದ. ಮಾಜಿ ಸ್ನೇಹಿತನ ವಿರುದ್ಧವೇ ಚಲುವರಾಯಸ್ವಾಮಿ ರಣತಂತ್ರ ರೂಪಿಸ್ತಾ ಇದ್ದಾರೆ.
ಅಸಲಿ ಪಾಲಿಟಿಕ್ಸ್ ಈಗ ಶುರುವಾಗ್ತಾ ಇದೆ ಮಂಡ್ಯದಲ್ಲಿ. ಇಲ್ಲಿ ನಿಖಿಲ್ ಸ್ಪರ್ಧೆ ಮಾಡ್ತಾರಾ, ಎಚ್ ಡಿ ಕೆ ಸ್ಪರ್ಧೆ ಮಾಡ್ತಾರಾ, ಯಾರನ್ನ ಕಣಕ್ಕಿಳಿಸ್ತಾರೆ ಅನ್ನುವಂತಹ ಒಂದು ಕುತೂಹಲ ಇತ್ತು. ಅಷ್ಟೆಲ್ಲ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ಚುನಾವಣೆ ಎದುರಿಸ್ತಾ ಇರೋದಕ್ಕೆ ಒಂದು ಹಂತದಲ್ಲಿ ಸುಮಲತಾ ಅವರಿಗೆ ಟಿಕೆಟ್ ಸಿಗುತ್ತಾ ಅಥವಾ ಬಿಜೆಪಿಯಿಂದ ಯಾರನ್ನಾರು ಕಣಕ್ಕಿಳಿಸ್ತಾರಾ, ತೀವ್ರ ಗೊಂದಲ ಇತ್ತು. ಅಂತಿಮ ಕ್ಷಣ ತನಕವೂ ಕೂಡ ಕುತೂಹಲ ಕೂಡ ಹಾಗೇ ಇತ್ತು. ಇದೀಗ ಎಚ್ ಡಿ ಕೆ ಸ್ಪರ್ಧೆ ಮಾಡೋದು ಖಚಿತ ಆಗಿದೆ. ಆದ್ರೆ ಎಚ್ ಡಿ ಕೆ ಸ್ಪರ್ಧೆ ಹಿಂದೆ ಇರುವಂತಹ ತಂತ್ರಗಾರಿಕೆ ಏನು ಅಂತ ನೋಡಿದ್ರೆ ಅಲ್ಲಿ ಜೆಡಿಎಸ್ ಪ್ರಾಬಲ್ಯ ಹೆಚ್ಚಿಸಿಕೊಳ್ಳೋದಷ್ಟೇ ಅಲ್ಲ, ಮಾಜಿ ಸ್ನೇಹಿತನ ವಿರುದ್ಧವೇ ಈ ಒಂದು ಸ್ಪರ್ಧೆ ಆಗ್ತಾ ಇದೆ ಅನ್ನೋದು ಕೂಡ ಗಮನಿಸಬೇಕಾದಂತಹ ವಿಚಾರ. ಅಂದ್ರೆ ಚಲುವರಾಯಸ್ವಾಮಿ ಮತ್ತೆ ಎಚ್ ಡಿ ಕೆ ಈ ಹಿಂದೆ ಬಹಳ ಅನ್ಯೋನ್ಯವಾಗಿದ್ದವರು, ಅದಾದ ನಂತರ ಅವರ ನಡುವಿನ ಭಿನ್ನಾಭಿಪ್ರಾಯ ಗೊತ್ತಿರುವಂತಹ ವಿಚಾರ. ಇದೀಗ ಕಾಂಗ್ರೆಸ್ನ ಪ್ರಾಬಲ್ಯವನ್ನು ತಗ್ಗಿಸೋದಕ್ಕೆ ಜೆಡಿಎಸ್ನಿಂದ ಎಚ್ ಡಿ ಕೆ ತಾವೇ ಕಣಕ್ಕೆ ಇಳಿದಿರೋದು. ಇಲ್ಲಿ ಪ್ರತಿ ಬಾರಿ ಕಳೆದ ಐದು ವರ್ಷಗಳಿಂದಲೂ ಕೂಡ ಚಲುವರಾಯಸ್ವಾಮಿ ತಂತ್ರಗಾರಿಕೆಯಿಂದಾಗಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸ್ತಾ ಬಂದಿತ್ತು. ಇದೀಗ ಅದನ್ನ ಕುಗ್ಗಿಸೋದಕ್ಕೆ ಇಲ್ಲಿ H D K master plan. ಈ ಮೂಲಕ ಶತಾಯಗತಾಯ ಮಂಡ್ಯ ಕ್ಷೇತ್ರವನ್ನ ಕೈವಶ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ಪ್ಲಾನ್ ಮಾಡಿಕೊಂಡಿದೆ. ಇನ್ನು ಮಂಡ್ಯದಿಂದ ಮೈತ್ರಿ ಅಭ್ಯರ್ಥಿಯಾಗಿ ಈಗ ಎಚ್ ಡಿ ಕೆ ಕಣಕ್ಕೆ ಏಪ್ರಿಲ್ ನಾಲ್ಕರಂದು ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ ಕುಮಾರಸ್ವಾಮಿ. ಬಿಜೆಪಿ ಜೆಡಿಎಸ್ ನಾಯಕರು, ಪಕ್ಷದ ಮುಖಂಡರು, ಕಾರ್ಯಕರ್ತರ ಜೊತೆಗೆ ಎಚ್ ಡಿ ಕುಮಾರಸ್ವಾಮಿ ಉಮೇದುವಾರಿಕೆ ಸಲ್ಲಿಕೆ. ಏಪ್ರಿಲ್ ನಾಲ್ಕರಂದು ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಹದಿನಾಲ್ಕು ಕ್ಷೇತ್ರಗಳಿಗೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ನಿನ್ನೆಯಿಂದ ಆರಂಭವಾಗಿದೆ. ಇದೀಗ ಎಚ್ ಡಿ ಕುಮಾರಸ್ವಾಮಿ ಐವತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ಸೇರಿಸಿ, ಅಂದ್ರೆ ಬಲ ಪ್ರದರ್ಶನ ಇಲ್ಲಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನಂತರ ಮೆರವಣಿಗೆ ಮೂಲಕ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಮಿನಿ ವಿಧಾನಸೌಧಕ್ಕೆ ಆಗಮಿಸಲಿದ್ದಾರೆ. ನಂತರ ಉಮೇದುವಾರಿಕೆಯನ್ನ ಕುಮಾರಸ್ವಾಮಿ ಸಲ್ಲಿಕೆ ಮಾಡಲಿದ್ದಾರೆ. ಅಂದ್ರೆ ಇಲ್ಲಿ ಮಂಡ್ಯದಿಂದ ಮೈತ್ರಿ ಅಭ್ಯರ್ಥಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಕಣಕ್ಕಿಳಿತಾ ಇರುವ ಹಿನ್ನೆಲೆಯಲ್ಲಿ ಅದ್ಧೂರಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಒಂದು ರೀತಿಯಲ್ಲಿ ಶಕ್ತಿ ಪ್ರದರ್ಶನವೂ ಕೂಡ ಆಗತ್ತೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಇಲ್ಲಿ ಮಂಡ್ಯದಲ್ಲಿ ಅಂತಿಮ ಹಂತ ತನಕವೂ ಕೂಡ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನುವಂತಹ ಕುತೂಹಲ ಹಾಗೆ ಇತ್ತು. ಇದೀಗ ಎಚ್ ಡಿ ಕೆ ಅಭ್ಯರ್ಥಿ ಅಂತ ಘೋಷಣೆ ಆಗಿರೋದ್ರ ಹಿಂದೆ ಸಾಕಷ್ಟು ರಾಜಕೀಯ ತಂತ್ರಗಾರಿಕೆ ಇದೆ, ಜೊತೆಗೆ ಮಾಜಿ ಸ್ನೇಹಿತನ ವಿರುದ್ಧದ ಸೇಡು ಕೂಡ ಇದೆಯಾ ಅನ್ನುವಂತಹ ಒಂದು ಅನುಮಾನ ದಟ್ಟವಾಗ್ತಾ ಇದೆ. ಸೊ ಯಾವ ರೀತಿ ಒಂದು ಲೆಕ್ಕಾಚಾರ ಜೆಡಿಎಸ್ ಕಡೆಯಿಂದ ಇಲ್ಲಿ?
ಖಂಡಿತ ಸುಕನ್ಯಾ, ಪ್ರಮುಖವಾಗಿ ಈಗಾಗಲೇ ಮಂಡ್ಯದಿಂದ ಕುಮಾರಸ್ವಾಮಿ ಅವರ ಸ್ಪರ್ಧೆ ಖಚಿತವಾಗಿದೆ. ಇದೇ ಏಪ್ರಿಲ್ ನಾಲ್ಕರಂದು ಈಗಾಗಲೇ ದೊಡ್ಡ ಮಟ್ಟಿಗೆ ನಾಮ ನಾಮಪತ್ರ ಸಲ್ಲಿಕೆ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮಂಡ್ಯದಲ್ಲಿ ಜೆಡಿಎಸ್ ನಾಯಕರು ಕೂಡ ಸಜ್ಜಾಗಿರುವಂಥದ್ದು. ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಕಣಕ್ಕಿಳಿಯುವ ಹಿಂದೆ ಸಾಕಷ್ಟು ರಾಜಕೀಯ ಲೆಕ್ಕಾಚಾರ ಇದೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ರೀತಿಯಾದ ಸೋಲು ಕೂಡ ಆಗಿತ್ತು. ಆ ಒಂದು ಸೋಲಿನ ಸೇಡನ್ನು ಕೂಡ ತೀರ್ಸ್ಕೊ ತೀರ್ಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಬಹಿರಂಗವಾಗಿ ನನ್ನ ಸೋಲಿಗೆ ಕಾರಣ, ನನ್ನ ಮಗನ ಸೋಲಿಗೆ ಕಾರಣ ಕಾಂಗ್ರೆಸ್ ನಾಯಕರೇ ಅಂತೇಳಿ ಬಹಿರಂಗವಾಗಿ ಅಸಮಾಧಾನವನ್ನು ಕೂಡ ತೋಡ್ಕೊಂಡಿದ್ದಾರೆ. ಆ ಎಲ್ಲಾ ಅಸಮಾಧಾನವನ್ನು ಶಮನ ಮಾಡಬೇಕು ಅಂತಂದ್ರೆ ಮತ್ತೆ ಅವರು ಮಂಡ್ಯದಿಂದಲೇ ಗೆದ್ದು ಜೆಡಿಎಸ್ ಬಾವುಟನ್ನು ಹಾರಿಸಬೇಕಾಗುತ್ತೆ.
ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಕೂಡ ಈಗಾಗಲೇ ಕಣಕ್ಕಿಳಿದಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಸ್ಟಾರ್ ಚಂದ್ರು ಕೂಡ ಅಲ್ಲಿ ಕಾಂಗ್ರೆಸ್ ಇಂದ ಕಣದಲ್ಲಿದ್ದಾರೆ. ಅವರು ಕೂಡ ಈಗಾಗಲೇ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಒಂದು ಸ್ಟಾರ್ ಚಂದ್ರು ಹಿನ್ನೆ ಸ್ಟಾರ್ ಚಂದ್ರು ಅಭ್ಯರ್ಥಿ ಆದ್ರೂ ಕೂಡ ಪ್ರಮುಖವಾಗಿ ಅಲ್ಲಿ ಏನು ಸಚಿವ ಚಲುವರಾಯಸ್ವಾಮಿ ಅವರೇ ಅಭ್ಯರ್ಥಿ, ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಅಂತ ಓಡಾಟವನ್ನು ನಡೆಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ವಿರುದ್ಧ ನೇರವಾಗಿ ವಾಗ್ದಾಳಿಗಳು ನಡೆಸ್ತಾ ಇದ್ದಾರೆ. ಸಭೆ ಸಮಾರಂಭಗಳಲ್ಲಿ ಕುಮಾರಸ್ವಾಮಿ ಅವರನ್ನ ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ರೆ ಏನು ಮಂಡ್ಯದಲ್ಲಿ ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ರೀತಿಯಲ್ಲಿ ಈಗಾಗಲೇ ಚುನಾವಣೆ ಕೂಡ ಒಂದ್ ರೀತಿಯಾಗಿ ಮಾರ್ಪಾಡಾಗ್ತಾ ಇರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರು ಈ ಬಾರಿ ಲೋಕಸಭಾ ಚುನಾವಣೆಯಿಂದ ಮಂಡ್ಯದಿಂದ ಗೆಲ್ಲೇಬೇಕು ನನ್ನ ಲೆಕ್ಕಾಚಾರದಲ್ಲಿ ತಂತ್ರಗಾರಿಕೆಯನ್ನು ಕೂಡ ರೂಪಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಬಾರಿ ಮಂಡ್ಯದಿಂದ ಕುಮಾರಸ್ವಾಮಿ ಅವರು ಗೆದ್ರೆ ಹಳೆ ಮೈಸೂರು ಭಾಗದಲ್ಲಿ ದೊಡ್ಡ ಮಟ್ಟಿಗೆ ಜೆಡಿಎಸ್ಗೆ ಒಂದು ರೀತಿ ಶಕ್ತಿ ಬಂದಂತಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಬೇರೆ ಯಾರಾದ್ರೂ ಅಭ್ಯರ್ಥಿಯನ್ನು ಇಳಿಸಿದ್ರೆ ಸಾಕಷ್ಟು ಒಂದಷ್ಟು ಗೆಲುವು ಕಷ್ಟವಾಗ್ತದೆ. ಆದ್ರೆ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆದ್ರಿಂದ ಸಾಕಷ್ಟು ಅನುಕೂಲ ಕೂಡ ಆಗುತ್ತೆ, ಗೆಲುವಿನ ಹಾದಿ ಕೂಡ ಸುಗಮವಾಗುತ್ತೆ. ಈ ನಿಟ್ಟಿನಲ್ಲಿ ಖುದ್ದು ಕುಮಾರಸ್ವಾಮಿ ಅವರೇ ಕಣಕ್ಕಿಳಿಯಬೇಕು ಅಂತೇಳಿ ಮಂಡ್ಯದ ಜೆಡಿಎಸ್ ಎಲ್ಲಾ ನಾಯಕರು ಪಕ್ಷ ಒಂದು ಎಲ್ಲರೂ ಕೂಡ ಒಂದಷ್ಟು ಒಗ್ಗಟ್ಟಿನ ಒಂದು ಮಂತ್ರವನ್ನು ಜಪಿಸಿ ಕುಮಾರಸ್ವಾಮಿ ಅವರು ಕಣಕ್ಕಿಳಿಸಿರುವಂತದ್ದು. ಹಾಗಾಗಿ ಈ ಒಂದು ಚುನಾವಣೆಯಿಂದ ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ವರ್ಸಸ್ ಕುಮಾರಸ್ವಾಮಿ ರೀತಿಯಲ್ಲಿ ಕಂಡು ಬರ್ತಾ ಇರುವಂತದ್ದು. ಸುಕನ್ಯಾ.
ಓಕೆ, ಧನ್ಯವಾದ ಸುನಿಲ್.